ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಮಿಂಚು ಹುಳು, ನಿಮ್ಮೆಲ್ರಿಗೂ ಗೊತ್ತಿರಬೇಕು ಮಿಂಚು ಹುಳು ಹೇಗೆ ಜನನವಾಯಿತು, ಅದು ಹೇಗೆ ಭೂಲೋಕದಲ್ಲಿ ಜನ್ಮವನ್ನು ತಾಳ್ತು ಅನ್ನೋದನ್ನು ಒಂದು ಸಣ್ಣ ಕಥೆಯನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವೆಲ್ಲೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಈ ಮಿಂಚು ಹುಳು ಹೇಗೆ ಜನ್ಮವನ್ನು ತಾಳ್ತು, ಅದರಲ್ಲೂ ಅದರ ದೇಹದಲ್ಲಿ ಬೆಳಕು ಅನ್ನೋದು ಹೇಗೆ ಬಂತು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಹೀಗೆ ಬಾನ ತಾಯಮ್ಮ ಅನ್ನೋ ಒಬ್ಬ ಮಹಿಳೆ, ಬಾನ ತಾಯಮ್ಮ ಅನ್ನೋ ಒಬ್ಬ ಹೆಣ್ಮಗಳು, ಆಕೆಗೆ ಇಬ್ಬರು ಮಕ್ಕಳು, ಸೂರ್ಯ ಮತ್ತು ಚಂದ್ರ ಅನ್ನೋ ಇಬ್ಬರು ಮಕ್ಕಳು. ಈಗ ಸೂರ್ಯನ ಕೆಲಸ ಏನು ಅಂದರೆ ಈ ಜಗತ್ತಿಗೆ ಬೆಳಕನ್ನು ಕೊಡೋದು ಸೂರ್ಯನ ಕೆಲಸ. ಆದರೆ ಚಂದ್ರಂಗೆ ಯಾ ಏನೂ ಕೆಲಸ ಇರೋದಿಲ್ಲ. ಆಗ ತನ್ನ ಅಣ್ಣನಾದ ಸೂರ್ಯನ ಹತ್ರ ಹೋಗಿ ಕೇಳ್ತಾನೆ, ನೀನು ಇಡೀ ಪ್ರಪಂಚಕ್ಕೆ, ಈ ಜಗತ್ತಿಗೆ ಬೆಳಕನ್ನು ಕೊಡೋವಂಥ ಕೆಲಸ ನೀನು ಮಾಡ್ತಾ ಇದೀಯ, ಹಾಗೆ ನನಗೂ ಕೂಡ ಯಾವುದಾದ್ರೂ ಒಂದು ಕೆಲಸವನ್ನು ಕೊಡು, ನಾನು ಮಾಡ್ತೀನಿ ಅಂತಂದೇಳಿ ಸೂರ್ಯನ ಹತ್ರ ಚಂದ್ರ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಆಯಿತು, ನಾನು ಹಗಲತ್ತಲ್ಲಿ ಅಂದರೆ ಹಗಲಲ್ಲಿ ನಾನು ಜಗತ್ತಿಗೆ ಬೆಳಕನ್ನು ಕೊಡ್ತೀನಿ, ಆದರೆ ನೀನು ರಾತ್ರಿ ಹೊತ್ತು ಬೆಳಕನ್ನು ಕೊಡಬೇಕು ಅಂತೇಳಿ ಒಂದಷ್ಟು ಷರತ್ತುಗಳನ್ನು ಹಾಕೋದ್ರ ಮೂಲಕ ಚಂದ್ರನಿಗೆ ಒಂದು ಕೆಲಸವನ್ನು ಸೂರ್ಯ ಕೊಡ್ತಾನೆ. ಹೀಗೆ ಸೂರ್ಯ ಹಗಲತ್ತು ಬೆಳಕನ್ನು ಕೊಡೋದು, ಚಂದ್ರ ರಾತ್ರಿ ಹೊತ್ತು ಬೆಳಕನ್ನು ಕೊಡುವಂಥ ಕೆಲಸ ನಡೀತಾ ಇರುತ್ತೆ. ಹೀಗೆ ಒಂದು ದಿನ ತಾಯಿಯಾದಂಥ ಬಾನ ತಾಯಮ್ಮ ಇಬ್ಬರು ಮಕ್ಕಳನ್ನು ಕರೀತಾಳೆ. ರಾತ್ರಿ ಹೊತ್ತು ಇಬ್ಬರು ಮಕ್ಕಳನ್ನ ಕರೆದು ಯಾವುದೋ ಒಂದು ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಹಾಗೆ ಮಾತಾಡಬೇಕಾದ್ರೆ ಮೂರು ಜನರ ಮಧ್ಯೆ ಒಂದು ವಿಷಯಕ್ಕೆ ಜಗಳ ಆಗುತ್ತೆ, ಮನಸ್ತಾಪ ಆಗುತ್ತೆ. ಆಗ ಕೋಪ ಮಾಡಿಕೊಂಡು ಆ ಬಾನ ತಾಯಮ್ಮ ಅಲ್ಲಿಂದ ಎದ್ದು ಆಚೆ ಹೋಗ್ತಾಳೆ. ಹೀಗೆ ತುಂಬ ಕತ್ತಲಾಗಿರುತ್ತೆ. ಆಗ ದಾರಿಲಿ ಆಕೆ ಒಬ್ಬಳೇ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆ ಟೈಮಲ್ಲಿ ಒಂದು ನಕ್ಷತ್ರ, ಅಂದರೆ ಒಂದು ನಕ್ಷತ್ರ ಆಕೆ ನಡೆಯೋ ಅಂಥ ದಾರಿಗೆ ಬೆಳಕನ್ನು ನೀಡುತ್ತೆ. ಅದನ್ನು ನೋಡಿ ಆ ತಾಯಿಗೆ ತುಂಬ ಖುಷಿಯಾಗುತ್ತೆ. ನಾನು ಕತ್ತಲಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ ನೀನು ನನ್ನ ದಾರಿಗೆ ಬೆಳಕನ್ನು ಕೊಡ್ತಿದ್ಯಾ, ನೀನು ತುಂಬ ಒಳ್ಳೆಯವರು, ಇಡೀ ಪ್ರಪಂಚಕ್ಕೆ ಬೆಳಕನ್ನು ಕೊಡ್ತಾ ಇರೋಂಥ ನನ್ನ ಇಬ್ಬರು ಮಕ್ಕಳಿದ್ದಾರೆ, ಆದರೆ ಅವ್ರಿಗೆ ನನಗೆ ಬೆಳಕನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ, ಆದರೆ ನೀನು ಒಂದು ಪುಟ್ಟ ತಾರೆ, ನೀನು ನನಗೆ ಬೆಳಕನ್ನು ಕೊಡ್ತಾ ಇದೀಯಾ, ನಿನ್ನನ್ನು ನೋಡಿದ್ರೆ ನನಗೆ ತುಂಬ ಸಂತೋಷ ಆಯಿತು ಅಂತೇಳಿ ಆ ತಾಯಿ ಹೇಳ್ತಾಳೆ. ಆಗ ಆ ನಕ್ಷತ್ರ ಹೇಳುತ್ತೆ, ನನಗೆ ನೀನು ಒಂದು ವರವನ್ನು ಕೊಡಬೇಕು, ನಾನು ಭೂಲೋಕದಲ್ಲಿ ಕತ್ತಲಲ್ಲಿ ನಡೆಯುವಂಥವ್ರಿಗೆ ನಾನು ಬೆಳಕನ್ನು ಕೊಡಬೇಕು. ಅದಕ್ಕೆ ನೀವು ನನಗೆ ಭೂಲೋಕದಲ್ಲಿ ಜನ್ಮವನ್ನು ತಾಳೋ ಅಂತ ಯಾವುದಾದ್ರೂ ಒಂದು ರೂಪದಲ್ಲಿ, ಯಾವುದಾದ್ರೂ ಒಂದು ಜೀವರಾಶಿಯ ರೂಪದಲ್ಲಿ ನೀನು ನನ್ನನ್ನು ಭೂಲೋಕಕ್ಕೆ ಕಳಿಸ್ಬೇಕು ಅಂತೇಳಿ ಆ ನಕ್ಷತ್ರ ಕೇಳ್ಕೊಳ್ಳುತ್ತೆ. ಆಗ ತಾಯಿಗೆ ತುಂಬ ಖುಷಿಯಾಗಿ ಆ ಬಾನ ತಾಯಮ್ಮ ಆಗ ಆ ನಕ್ಷತ್ರ ಕೇಳ್ತಾಳೆ, ನೀನು ಇಂದಿನಿಂದ ಭೂಲೋಕದಲ್ಲಿ ಮಿಂಚು ಹುಳುವಾಗಿ ಜನ್ಮವನ್ನು ತಾಳಬೇಕು. ಮಿಂಚು ಹುಳುವಾಗಿ ಜನ್ಮವನ್ನು ತಾಳಿ ಕತ್ತಲೆ ಇರೋ ಕಡೆ ನೀನು ಬೆಳಕನ್ನು ನೀಡಬೇಕು ಅಂತೇಳಿ ಆ ನಕ್ಷತ್ರಕ್ಕೆ ವರವನ್ನು ಕೊಡ್ತಾಳೆ. ಆಗ ಅದೇ ನಕ್ಷತ್ರ ಭೂಲೋಕದಲ್ಲಿ ಮಿಂಚು ಹುಳವಾಗಿ ಜನ್ಮವನ್ನು ತಾಳುತ್ತೆ. ದೇಹ ಪುಟ್ಟದಾದರೂ ಕೂಡ ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅದು ಬೆಳಕನ್ನು ಕೊಡುತ್ತೆ. ಇಂದಿಗೂ ಕೂಡ ನಾವು ಸುಮಾರು ಕಡೆ ಆ ಮಿಂಚು ಹುಳುವನ್ನು ನೋಡಿರ್ತೀವಿ, ಆದರೆ ಆ ಮಿಂಚು ಹುಳುವಿನ ಜನ್ಮ ರಹಸ್ಯ ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ಈ ವಿಡಿಯೋದಲ್ಲಿ ನಾನು ಅದು ಕಥೆಯನ್ನು ಹೇಳಿದ್ದೀನಿ. ಈ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರೋವಂಥವ್ರೆಲ್ರಿಗೂ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.